ಬ್ಲ್ಯಾಕ್ಮೇಲ್ ವಿಡಿಯೋ ಫ್ಯಾಕ್ಟರಿ ಎಂದೇ ಕುಖ್ಯಾತಿಗೊಂಡಿರುವಂತಹ ಲೈಸೆನ್ಸ್ ಇಲ್ಲದ ಕನ್ನಡದ TV channel power ಟಿವಿಯ ನಕಲಿ MD Rakesh Shetty ಎನ್ನುವಂತಹ ಒಬ್ಬ ಫ್ರಾಡ್ ಮೇಲೆ, ಆ ಒಬ್ಬ 420ಯ ಮೇಲೆ ಇವತ್ತು ಮತ್ತೊಮ್ಮೆ ನಾನ್ ಬೇಲೇಬಲ್ ವಾರಂಟ್ ಆಗಿದೆ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ನಿಂದ. ಖ್ಯಾತ ವಕೀಲ ಬಾಲನ್ ಅವರು ವಾದ ಮಾಡಿದ್ದಾರೆ, ಅವರಿಗೆ ನಾವು ಧನ್ಯವಾದವನ್ನು ತಿಳಿಸ್ತಾ ಇದ್ದೇವೆ. ಪ್ರಕರಣ ಒಬ್ಬ ರೈತ ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ್ ಅವರಿಗೆ ಕೆಟ್ಟ ಕೆಟ್ಟದಾಗಿ ಬೈದಿದ್ದಕ್ಕೆ, ಮಾನನಷ್ಟ ಮಾಡಿದ್ದಕ್ಕೆ, ಇವನು ಯೂಶ್ವಲಿ ಬೈತಾನಲ್ಲ, ಬೊಗಳೋದೆ ಹುಚ್ಚುನಾಯಿ ಬೊಗಳುತ್ತದಲ್ಲ, ಆ ಥರ ಬೊಗಳಿದ್ದಕ್ಕೆ ಇವನ ಮೇಲೆ ಪ್ರಕರಣ ದಾಖಲಾಗಿತ್ತು. ಇವತ್ತು ಅವನು ಕೋರ್ಟಿಗೆ ಬರದೇ ಇರೋದಕ್ಕೆ ವಾರಂಟ್ ಇಶ್ಯೂ ಆಗಿದೆ. ಅವನು ಕೋರ್ಟ್ ಬರದೇ ಇರೋದಕ್ಕೆ ನಿರಂತರವಾಗಿ ಅವನ ಯಾವುದೇ ಕೇಸ್ಗಳಲ್ಲಿ ಕೋರ್ಟಿಗೆ ಬರುವುದೇ ಇಲ್ಲ. ನಾನು ಅಲ್ಲಿ ಹೋಗಿದ್ದೀನಿ, ಅವ್ರು ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ, ಬರೀ ಇದೇ ಸಬೂಬು ಹೇಳ್ತಿರ್ತಾರೆ. ಅವ್ನು ನೋಡಿದರೆ ಅಲ್ಲೇ ಮುಚ್ಕೊಂಡು ಕೂತ್ಕೊಂಡು ಅವ್ರ ಹೆಂಡತಿ ಹಿಂಗಾಯಿತು, ಇವನ ಹೆಂಡತಿ ಹಿಂಗಾಯಿತು, ಆ ಗಂಡ ಹಿಂಗಾಯಿತು, ಅವ್ರು ಇವ್ರ ಮೇಲೆ ಕೆಟ್ಟ ಕೊಳ್ಕ ಬೈತಾನ ಇರ್ತಾನೆ. ಅದೇ ಯಶವಂತಪುರದಲ್ಲಿರುವಂತಹ ಅವನ blackmail video factory power ಟಿವಿಯಲ್ಲಿ ಕೂತ್ಕೊಂಡು ಮಾತಾಡ್ತಿರ್ತಾನೆ. ಆದರೂ ಕೂಡ ಯಾವುದೇ ಆ್ಯಕ್ಷನ್ ಇದುವರೆಗೆ ತಗೊಂಡಿಲ್ಲ. ಇದುವರೆಗೆ ಆತನ ಮೇಲೆ ನಾನು ಹಿಂದೆನೂ ಕೂಡ ಹಲವಾರು ನನ್ನ ವಿಡಿಯೋಗಳಲ್ಲಿ ಹೇಳಿದ್ದೆ, ಈ ಫ್ರಾಡ್ 420 ರಾಕೇಶ್ ಶೆಟ್ಟಿ ಮೇಲೆ 5 ಸಜೆ ಆಗಿದೆ, ಅಂದರೆ ಕನ್ವಿಕ್ಷನ್ ಆಗಿದೆ. 2 ಪ್ರಕರಣಗಳಲ್ಲಿ ಇವನು ಪ್ರೊಕ್ಲೇಮ್ಡ್ ಅಫೆಂಡರ್, ಅಂದರೆ ಘೋಷಿತ ಅಪರಾಧಿ. 6 ಕೇಸ್ನಲ್ಲಿ ನಾನ್ ಬೇಲೇಬಲ್ ವಾರಂಟ್ ಇಶ್ಯೂ ಆಗಿತ್ತು. ಯಾವ್ಯಾವ ಕೇಸ್ಗಳು? ಬರೀ ಡಿಫೇಮೇಷನ್ ಈ TV ಚಾನಲ್ನಲ್ಲಿ ಮಾತಾಡಿದ್ದ ಅನ್ನೋದಕ್ಕೊಂದೇ ಅಲ್ಲ, ಹಫ್ತಾ ವಸೂಲಿ, ಎಕ್ಸ್ಟಾರ್ಷನ್, ಆನಂತರ ಪ್ರಾಣ ಬೆದರಿಕೆ, fraud, cheque bounce case, impersonation ಎಲ್ಲವೂ ಕೂಡ ಅತ್ಯಂತ ಗಂಭೀರ ಆರೋಪಗಳು ಇರತಕ್ಕಂಥ ಪ್ರಕರಣದಲ್ಲಿ ಇವನಿಗೆ ಶಿಕ್ಷೆ ಆಗಿದೆ. ಆದರೂ ಕೂಡ ಅರೆಸ್ಟ್ ಮಾಡೇ ಇಲ್ಲ. ಏನಿದ್ರ ಅರ್ಥ ಅಂದರೆ, ಇವನು ಎದಕ್ಕೆ ಕುಖ್ಯಾತಿ ಪಡೆದಿದ್ದಾನೆ ಅಂತ ಹೇಳಿದರೆ, ಬ್ಲ್ಯಾಕ್ ಮೇಲ್ ಮಾಡೋದು, ವಿಡಿಯೋ ಮಾಡೋದು, ಕದ್ದು ಮುಚ್ಚಿ ಹಿಡನ್ ಕ್ಯಾಮ್ರಾ ಇಟ್ಟು ವಿಡಿಯೋ ಮಾಡಿ ಅದನ್ನು ಎಲ್ಲರಿಗೂ ತೋರಿಸ್ತೀನಿ, ನಿಮ್ಗೆ ತೋರಿಸ್ತೀನಿ, TV channel ಹಾಕ್ತೀನಿ, ಪ್ರೊಮೋ ನೋಡಿ, ಪ್ರೊಮೋ ನೋಡಿ ಬರ್ತದೆ ಅಂತೇಳಿ. ನೊಟೋರಿಯಸ್ ಬ್ಲ್ಯಾಕ್ ಮೇಲರ್ ಇವನು. ಹಾಗಿದ್ರೆ ಇವತ್ತಿಗೂ ಕೂಡ ಅವನನ್ನು ಅರೆಸ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿದರೆ, ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂತಹ ನ್ಯಾಯಾಧೀಶರಿಗೆ ಏನಾದರೂ ಇವನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನ ಅನ್ನೋ ಸಂಶಯ ಬರ್ತಾ ಇದೆ. ಪೊಲೀಸ್ ಇಲಾಖೆಗೂ ಕೂಡ ಏನಾದರೂ ಬ್ಲ್ಯಾಕ್ ಮೇಲ್ ಮಾಡಿ ಹೆದರ್ಸ್ತಾ ಇದ್ದಾನ ಅನ್ನುವಂಥ ಸಂಶಯ ಬರ್ತಾ ಇದೆ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಉತ್ತರಗಳನ್ನು ನಾವು ಕಂಡುಕೊಳ್ತಾ ಇದ್ದೇವೆ, ಕಂಡ್ಕೊಳ್ಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇವನೊಬ್ಬ ಹುಚ್ಚು ನಾಯಿ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಈಗ ಪೊಲೀಸರು ಅವನನ್ನು ಅರೆಸ್ಟ್ ಮಾಡಬೇಕು ಅಂಥೇಳಿ ಎಲ್ಲ ಸಿದ್ಧತೆ ಇದ್ದಾರೆ. ಆದರೆ ಇವನ ಇದಾನಲ್ಲ ನಕಲಿ ದೇವಮಾನವ, ಅವನಿಗೆ ಫೋನ್ ಹಚ್ತಾನೇ ಇದ್ದಾನಂತೆ. ಈಗ ಅವನ ಜೊತೆಗಿರೋ ಹುಡುಗರು ಹೇಳಿದ್ದು, ಅಣ್ಣ ಅವ್ರಿಗೆ ದೊಡ್ಡವ್ರಿಗೆ ಫೋನ್ ಹಚ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ, ಏನಾದರೂ ಅವ್ರು ಸೇವ್ ಮಾಡ್ಬೋದು ಅಂತೇಳಿ. ನೋಡಿ, ಆಟ ಇಲ್ಲಿ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀನಿ. ಯಾವಾಗ ಇವನ್ನ ಸಿಕ್ಕಾಕೋತಾನೆ, ಇವನ ರಕ್ಷಣೆಗೆ ಆ ನಕಲಿ ದೇವಮಾನವ ಬರ್ತಾನೆ. ಯಾವಾಗ ಆ ನಕಲಿ ದೇವಮಾನವ ಸಿಕ್ಕಾಕೋತಾನೆ, ಅವನ ಪರವಾಗಿ ಇವನು ಬಂದು ಬೊಗಳ್ತಾ ಇರ್ತಾನೆ. ಅವನ ರಕ್ಷಣೆಗೆ ಇವನು, ಇವನ ರಕ್ಷಣೆಗೆ ಅವನು. ಇದಕ್ಕೆ ಇವರು ಹೆಸರಿಟ್ಟಿದ್ದೇನು? ಧರ್ಮ ಸಂರಕ್ಷಣಾ ಯೋಜನೆ, ಧರ್ಮ ಸಂರಕ್ಷಣೆ. ನಾನು ಇದು ಸುದ್ದಿ ಬಂದಿದ್ದು ಮಧ್ಯಾಹ್ನ ಎಷ್ಟು 11-12 ಗಂಟೆಗೆ ಸುದ್ದಿ ಬಂತು. ಯಾವುದಾದ್ರೂ ಚಾನೆಲ್ನವರು ಮಾತಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಹೇಳ್ತಾರೆ ನೋಡ್ತೇನೆ, ಯಾರೂ ಇಲ್ಲ. ನಮಗೆ ಒಂದು ಪೊಲೀಸ್ ನೋಟಿಸ್ ಕೊಟ್ಟಿದ್ದಕ್ಕೆ ಇಡೀ ದಿನ ಹೇಳ್ತಾ ಇದ್ದಾರೆ, Girish Mattanna ಅವ್ರಿಗೆ ನೋಟಿಸ್, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನೋಟಿಸ್, ಬಂಧನದ ವಾರಂಟ್, ಸೌಜನ್ಯ ಹೋರಾಟಗಾರರಿಗೆ ಸಂಕಷ್ಟ. ಮತ್ತು ಇದನ್ನು ಯಾಕೆ ಯಾರು ನಾನ್ ಬೇಲೇಬಲ್ ವಾರಂಟ್ ಆದರೂ ಕೂಡ ಯಾಕೆ ಯಾವ TV channel ಅವರು ಮಾತಾಡ್ತಿಲ್ಲ? ಒಬ್ಬರೊಬ್ಬರು ಏನೋ ಮಾತಾಡ್ಕೊಂಡು ಬಿಟ್ಟಿದ್ದೀರೇನು? ನಿಮ್ದು ನಾವು ಮುಚ್ಚಿಟ್ಕೋತೀವಿ, ನಂದು ನೀವು ಮುಚ್ಚಿಟ್ಕೋ. ಇವ್ರನ್ನ ಅವ್ರು ಮುಚ್ಚಿಟ್ಕೊಳ್ಳೋದು, ಅವ್ರನ್ನ ಇವ್ರು ಮುಚ್ಚಿಟ್ಕೊಳ್ಳೋದು, ಇವ್ರ ಕೊಳೆ ಅವ್ರು ಮುಚ್ಚಿಟ್ಕೊಳ್ಳೋದು, ಅವ್ನು ಮಾಡಿದ ಕೊಳೆ ಇವ್ರು ಮುಚ್ಚಿಟ್ಕೊಳ್ಳೋದು. ನಾವು ಹೋರಾಟಗಾರರ ಮೇಲೆ ಒಂದು ಸಣ್ಣ ಒಂದು ನೋಟಿಸಿಗೆ ಉತ್ತರ ಕೊಡಲಿಲ್ಲ ಅಂತ ಹೇಳಿದರೆ ಸೀದಾ ಪೊಲೀಸರು ಮನೆಗೆ ಬರ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರದ್ದು ಗಡೀಪಾರು ಅಂತೇಳಿ ನೋಟಿಸೇ ಇಶ್ಯೂ ಮಾಡಿಲ್ಲ. ಏಕಾಏಕಿ ಬೆಳಿಗ್ಗೆ 40-50 ಜನ ಪೊಲೀಸರು ಬರ್ತಾರೆ. ಇವನ ಮೇಲೆ ನಿರಂತರವಾದಂಥ ವಾರಂಟ್ ಇದೆ, ಪ್ರೊಕ್ಲೇಮ್ಡ್ ಅಫೆಂಡರ್ ಇದ್ದಾನೆ, ಘೋಷಿತ ಅಪರಾಧಿ ಇದ್ದಾನೆ. ಇದುವರೆಗೂ ಕೂಡ ಅದು ಯಾವುದು ಕೆಟ್ಟ ಕೆಟ್ಟ ಬೈದಂಥ, ಕೆಟ್ಟ ಕೊಳಕ ಬೈದಂಥ ಒಬ್ಬ ಲೋಫರ್ ಥರ್ಡ್ ಕ್ಲಾಸ್ ಹುಚ್ಚಿನ ಇವನು ರಾಕೇಶ್ ಶೆಟ್ಟಿ, ಇದುವರೆಗೂ ಕೂಡ ಅರೆಸ್ಟ್ ಮಾಡೋದಕ್ಕೆ ಯಾರೂ ಮುಂದೆ ಬಂದಿಲ್ಲ. ಅಂದರೆ ಈ ವ್ಯವಸ್ಥೆ ಈ ಥರ ಬ್ಲ್ಯಾಕ್ ಮೇಲ್ ಮಾಡೋರು, ಸುಳ್ಳು ಹೇಳೋರು, ಎಕ್ಸ್ಟಾರ್ಷನ್ ಮಾಡೋರು, ವಸೂಲಿ ಮಾಡೋರು, ನಕಲಿ ದುಡ್ಡಿದ್ದಂತಹ ನಕಲಿ ದೇವಮಾನವ ಅವ್ರ ಪರವಾಗಿಯೇ ಈ ಸೊಸೈಟಿ ಇದೆಯಾ? ಈ ಕಾನೂನುಗಳು ಅವರ ಸಲುವಾಗಿ ಮಾಡಿದಾರಾ? ಒಬ್ಬ ಜನಸಾಮಾನ್ಯರಿ ಪಾಪ ಅವನು ಒಂದು ನೋಟಿಸಿಗೆ ಉತ್ತರ ಕೊಡಲಿಲ್ಲ ಅಂದರೆ ಪೊಲೀಸರು ಹೋಗಿ ಅವನ್ನ ಸೀದಾ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ. ಘಂಟಾಘೋಷವಾಗಿ ನಿರಂತರವಾಗಿ ಅಪರಾಧ, ಮನೆ ಅಕ್ಕಪಕ್ಕದವ್ರಿಗೆ ಬೈದಿದ್ದಾನೆ, ಹೆದರ್ಸಿದ್ದಾನೆ, ಹೆಣ್ಮಕ್ಕಳಿಗೆ, ವಯಸ್ಸಾದಂಥ ಸೀನಿಯರ್ ಸಿಟಿಜನ್ಗೆ ಬೈತಾನೆ.
ಏನೂ ಅರೆಸ್ಟ್ ಇಲ್ಲ. ಅಂದರೆ ಇವನು ನ್ಯಾಯಾಂಗ ವ್ಯವಸ್ಥೆಗೆ ಎಲ್ಲರಿಗೂ ಕೂಡ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನ? ಇದಕ್ಕೆ ಉತ್ತರ ಕೊಡಲೇಬೇಕು. ನೋಡಿ, ಯಾಕೆ ಬಾಂಗ್ಲಾದೇಶದಲ್ಲಿ ಜನ ಬೀದಿಗಿಳಿದು ರೊಚ್ಚಿಗೆದ್ದು ಈ ಥರ ಆಡಳಿತ ಮಾಡೋರ ವಿರುದ್ಧ ತಿರುಗಿ ಬಿದ್ದರೆ ದಂಗೆ ಆಯಿತು? ನೇಪಾಳದಲ್ಲಿ ಯಾಕೆ ದಂಗೆ ಆಯಿತು? ಯಾಕಂತ ಹೇಳಿದರೆ ಒಬ್ಬನು ಪ್ರಭಾವಿ ಮಾಡಿದಂಥ ಇಂಥ ಲೂಟಿಕೋರರು, ಬದ್ಮಾಶ್ಗಳು ಮಾಡ್ತಾ ಇರ್ತಕ್ಕಂಥ ಕೊಳಕನ್ನು ಈ ವ್ಯವಸ್ಥೆ ಮುಚ್ಚಿಡ್ತದಲ್ಲ, ಅದರ ಸಲುವಾಗಿ ನೇಪಾಳದಲ್ಲಿ, ಬಾಂಗ್ಲಾದಲ್ಲಿ ದಂಗೆ ಆಯಿತು, ಶ್ರೀಲಂಕಾದಲ್ಲಿ ದಂಗೆ ಆಯಿತು. ಇದೇ ರೀತಿ ಮಾಡಿದರೆ ಕರ್ನಾಟಕದಲ್ಲಿ ಕೂಡ ದಂಗೆ ಆಗುತ್ತೆ. ದಯವಿಟ್ಟು ಎಚ್ಚೆತ್ಕೊಳ್ಳಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ನಮಸ್ತೆ, ಜಸ್ಟಿಸ್ ಫಾರ್ ಸೌಜನ್ಯ.